ಹೋಟೆಲ್ನ ಗೋಬಿ ಮಂಚೂರಿಯಲ್ಲಿ ಹುಳ ಪತ್ತೆ. ಗೋಬಿ ಮಂಚೂರಿ ತಿನ್ನುವ ವೇಳೆ ಹುಳುಗಳು ಪತ್ತೆ. ಹೊಸಕೋಟೆ ನಗರದ ಕೆಇಬಿ ವೃತ್ತದ ಶ್ರೀಗುರು ನಳಪಾಕ ಹೋಟೆಲ್ನಲ್ಲಿ ಹುಳುಗಳು ಪತ್ತೆ. ಗೋಬಿಯಲ್ಲಿ ಹುಳುಗಳನ್ನ ಕಂಡು ಗ್ರಾಹಕರು ಶಾಕ್. ತೇಜಸ್ವಿನಿ ಎಂಬುವವರು ಆರ್ಡರ್ ಮಾಡಿದ್ದ ಪ್ಲೇಟ್ನಲ್ಲೇ ಸಿಕ್ಕ ಹುಳ. 190 ರೂಪಾಯಿ ಹಣ ಪಡೆದು ಹುಳವಿರುವ ಗೋಬಿ ಕೊಟ್ಟಿದ್ದಾರಾ ಅಂತ ಆಕ್ರೋಶ. ಹುಳವಿರುವ ಗೋಬಿಯ ದೃಶ್ಯ ಮೊಬೈಲ್ನಲ್ಲಿ ಸೆರೆ. ಸ್ವಚ್ಛತೆಯುಳ್ಳ ಶುದ್ಧವಾದ ಫುಡ್ ನೀಡುವಂತೆ ಹೋಟೆಲ್ ಸಿಬ್ಬಂದಿಗೆ ಗ್ರಾಹಕ ವಾರ್ನಿಂಗ್. ಆರೋಗ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧವೂ ಸಾರ್ವಜನಿಕರು ಗರಂ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ನಗರದ ಶ್ರೀ ಗುರು ನಳಪಾಕ ಹೋಟೆಲ್.
ಸರ್, ಯಾರು ಸರ್, ಅಲ್ಲಲ್ಲ, ಇವಾಗ ನಾವು ನಮಗೂ ಗೊತ್ತು ಯಾರು ಬೇಕು ಅಂತ ಬೇಕು ಅಂತ ಮಾಡಲ್ಲ, ನಾನು ಒಪ್ಕೋತೀನಿ. ಅಲ್ಲ ಸರ್, ಈಗ ಮಕ್ಕಳು ಮಮ್ಮಿ ಉಂಡು ಮಮ್ಮಿ ಉಂಡು ಮಮ್ಮಿ, ಈಗ ಮಿಸ್ಟೇಕ್ ಇಲ್ಲ ಒಪ್ಕೋತೀನಿ ಸರ್. ಒಬ್ರು ಫುಡ್ ತಗೊಂತೀವಿ ಅಂದ್ರೆ ಒಂದು ನಂಬಿಕೆ ಮೇಲೆ ತಿಂತೀವಿ. ಏನಕ್ಕೆ? ನಳ್ಪಾಕ ಅನ್ನೋದು ಒಂದು ಬ್ರ್ಯಾಂಡು ಫುಟ್ಪಾತಲ್ಲಿ ಸಿಗುತ್ತೆ. ನೀವು ಎಷ್ಟು ಚಾರ್ಜ್ ಮಾಡ್ತಿದ್ದೀರಾ? 190 ಚಾರ್ಜ್ ಮಾಡ್ತಿದ್ದೀರಾ, ಹೌದಾ ಅಲ್ವಾ? ಈ ತರ ನಾಲ್ಕು ಸಿಗುತ್ತೆ ಫುಟ್ಪಾತಲ್ಲಿ. ಏನಕ್ಕೆ ತಿನ್ನಲ್ಲ? ಡಸ್ಟ್ ಇರುತ್ತೆ ಅಂತ. ಹುಳ ಇರೋ ಫುಡ್ನ ಇಂಥ ಬ್ರ್ಯಾಂಡ್ ಹೋಟೆಲಲ್ಲಿ ತಿಂದ್ರೆ ಇನ್ನೊಂದ್ಸರಿ ನಿಮ್ಮನ್ನ ನಂಬ್ಕೊಂಡು ನಾವು ಬರ್ತೀವ ಹೋಟೆಲ್ಗೆ? ಸರ್, ಆಗಿಲ್ಲ ಅಂತ ನೀವು ಹೇಳ್ಬೇಡಿ ಸರ್. ನಿಮ್ಗೆ ಏನ್ ಗೊತ್ತಾ ಧೈರ್ಯ, ಲೋಕಲ್ ಎಟ್ಟು ಕ್ವಶನ್ ಮಾಡಲ್ಲ, ಏನಿದ್ರು ಸುಮ್ಮನೆ ತಿನ್ಬಿಟ್ಟು ಹೋಗ್ತಾರೆ. ಅದನ್ನೇ ನೀವು ಗ್ರಾಂಟೆಡ್ ಆಗಿ ತಗೋತಿದ್ದೀರಾ. ಮತ್ತೆ ಮತ್ತೆ ಇದೇನ್ ಸರ್ ಈಗ? ಅವಾಗ ನೀವು ಸರ್ ಬೈ ಮಿಸ್ಟೇಕ್ ಮಾಡ್ಬಿಟ್ವಿ ಸರ್ ಅಂತ ಹೇಳ್ತೀರಾ ಸರ್? ಅಂದ್ರೆ ಒಂದು ಜೀವಕ್ಕೆ ಏನು ನಿಮ್ಮ ಹತ್ರ ಲೆಕ್ಕ ಇಲ್ಲ. ಇವಾಗ ಗೋಬಿನು ಕಲರ್ ಬ್ಯಾನ್ ಮಾಡಿದ್ರು, ಹೌದಾ ಅಲ್ವಾ? ಮತ್ತೇನು ಕಲರ್ ಯೂಸ್ ಮಾಡಿದ್ರ ನೀವು ಸರ್? ಅಡ್ಗೆ ಮಾಡೋದು ಸರ್, ನಾವು ಕೈ ನಮ್ ಸ್ಪೀಡ್ ಆದ್ರೆ ಕಾರ್ನ್ಫ್ಲವರ್ ಮಿಕ್ಸ್ ಮಾಡಿ ಹಾಕಿದ್ರೆ ಆಯ್ತು. ಬಟ್ ಹಾಕಿದ್ರೆ.